ಹಾಗೆ ನಾನು ಸ್ವಲ್ಪ ಕ್ಲೋಸ್ ಆಗಿದ್ದೀನಿ ಮೀಟ್ ಮಾಡಿ ಕಾಫಿ ಕುಡಿತಾ ಹತ್ತೆ ಹೊಡಿಯೋದು ಒಂದಿನ ಸಾರ್ ಫೋನ್ ಏನು ಮಾಡ್ತಿದ್ದೀರಾ ಮಾಡ್ತಿದಿರಾಂಗ್ ಇದೆಯಾ ಇಲ್ಲ ಸರ್ ಶೂಟಿಂಗ್ ಇಲ್ಲ ಸರ್ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ ಮಾತಾಡೋಣ ಸರಿ ಸರ್ ಆಮೇಲೆ ಆಮೇಲೆ ಏನ್ ಅದೇದು ಫಿಲ್ಮ್ ರಿಲೀಸ್ ಆಗಿದೆ ಅಂತಲ್ಲ ನೋಡಿದ್ರ ಯಾವ್ದು ಸರ್ ಅದ್ ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತಲ್ಲ ಹಾ ಹೌದು ಸರ್ ಹೌದು ಸರ್ ನಾನು ನೋಡಿಲ್ಲ ಸರ್ ಹಾ ಒಂದು ಕಸನ್ ನೋಡಿ ಆ ಫಿಲ್ಮ್ ನೋಡ್ಬಿಟ್ಟು ಬನ್ನಿ ಅದ್ರ ಬಗ್ಗೆ ಮಾತಾಡೋಣ ಅಂದರು ಇವ್ರು ಹೇಳಿದ್ರೆ ನಾನು ಬಿಟ್ಟು ನಾನು ಅರ್ಜೆಂಟ್ ಆಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ ನೋಡಿ ಸೂಪರ್ ಆಗಿತ್ತು ಫಿಲಮು ಸಾರ್ ಮನೆಗೆ ಕಾಫಿ ಕುಡಿತಾ ಇದನ್ನ ಹಾ ಹೆಂಗಿತ್ತು ಫಿಲ್ಮು ಚೆನ್ನಾಗಿತ್ತು ಸರ್ ಏನ್ ಚೆನ್ನಾಗಿತ್ತು ಮ್ಯೂಸಿಕ್ ಸೂಪರ್ ಸರ್ ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ ಎಲ್ಲ ಚೆನ್ನಾಗಿತ್ತು ಯಾರ ಹೊಸರೆಲ್ಲ ಮಾಡಿದಾರಂತೆ ಹೌದು ಸರ್ ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ ಚೆನ್ನಾಗಿ ಸರ್ ಯಾರು ಸರ್ ಒಬ್ಬ ಹುಡುಗ ಸರ್ ಅದೇ ಧಾರವಾಡ ಇದೆ ಸರ್ ಆ ಹುಡುಗ ತುಂಬಾ ಚೆನ್ನಾಗಿ ಮಾಡಿದ ಸರ್ ಹಾ ಯಾರ ಏನು ಅನಿರುದ್ ಸಪ್ತಿ ಅನಿರುದ್ ಜಾತ್ಕರ್ ಸರ್ ಹಾ ಚೆನ್ನಾಗಿ ಮಾಡಿದಾರ ತುಂಬಾ ಚೆನ್ನಾಗಿ ಮಾಡಿದ ಸರ್ ಒಳ್ಳೆ ಭವಿಷ್ಯ ಸೂಪರ್ ಸರ್ ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೋಸೆಂಟ್ ಉತ್ತರ ಹೇಳ್ತಾ ಇದೀನಿ ಅವರು ಅವರ ಬಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ ಆಮೇಲೆ ಗೊತ್ತಾಯ್ತು ಕೀರ್ತಿ ಕೀರ್ತಿ ಸಫೋಸ್ ಬಹಳ ವಿಷ್ಣು ಸರ್ ಮನೇಲಿ ಹೋದಾಗಲ್ಲ ನನ್ಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅಲಿ ಆ ಚಿತ್ರ ಅದ ಚಿತ್ರದಲ್ಲಿ ಅದ್ಭುತವಾದಂತ ಮಾಡದಂತ ಇಷ್ಟು ರಿಮೆಂಬರ್ ದಟ್ ಅನಿ ಅವತ್ತಿಂದ ಅನಿರುದ್ಧ ಕೀರ್ತಿ ಅಂಡ್ ವಂಡರ್ಫುಲ್ ಕಿಡ್ಸ್ ನಮ್ಮ ಜ್ಯೇಷ್ಠ ಶ್ಲೋಕ ಅವರೆಲ್ಲ ಅ ಲಾಂಗ್ ಲಾಂಗ್ ಟೈಮ್ ಇವತ್ತು ಅವರ ಈ ಶೆಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಆಗ್ತದೆ ಕಾಮಿಡಿ ಅಂತ ಹೇಳಿದ್ರು ನನಗೆ ಅನಿ ಟೈಮಿಂಗ್ ಬೇಗ ಗೊತ್ತಿದೆ ನಾನು ಅವರಿಗೆ ರಾಮ ಶಾಮ ಬಾಮಾ ಡೈರೆಕ್ಟ್ ಮಾಡಿದೀನಿ ರಾಮ ಶಾಮ ಬಾಮ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್ ಇನ್ನೊಂದ್ ಕಡೆ ಊರ್ ಈ ಕಡೆ ಶ್ರುತಿ ಇವ್ರ ಜೊತೆ ಎಲ್ಲಾ ಕ್ಲೈಮ್ಯಾಕ್ಸ್ ಮಾಡಬೇಕು ಸೊ ನಾನು ಬೇಕಾಗಿರೋ ಆಕ್ಟರ್ ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು ಬಹಳ ನೀಟಾಗಿ ಮಾಡಬೇಕು ಎಕ್ಸ್ಟ್ರಾ ಟೇಕ್ಸ್ ತಗೊಳಂಗಿಲ್ಲ ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿಲ್ ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು ನೀವೆಲ್ಲರೂ ನೋಡಿದ್ರಿ ಬಾಮ ನಂತರ ನಾನು ಸತ್ಯವಾನ್ ಸಾವಿತ್ರಿ ಮಾಡಿದ ಎಗೇನ್ ಒಂದು ವೆರಿ ಪಾವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ ಅದನ್ನು ಅದ್ಭುತವಾಗಿ ಮಾಡಿದ್ರು ಈಗ ಐ ವೆರಿ ಹ್ಯಾಪಿ ಟು ಸಿಯೋ ಇಟ್ಸ್ ಅ ಬ್ಲಾಕ್ ಕಾಮಿಡಿ ಪರ್ಫೆಕ್ಟ್ ಆಗಿ ಸೂಟ್ ಆಗಿರುತ್ತೆ ಅನಿಗೆ ಡೆಫಿನೆಟ್ ಆಗಿ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂಡ್ ಈ ಟ್ರೈಲರ್ ಅನ್ನು ಸರ್ ಇಟ್ಸ್ ಲೈಕ್ ಈಗ ನಾವು ಯಾರೋ ಮೀಟ್ ಮಾಡ್ತಾರೆ ಹಾಯ್ ಅವ್ನು ರಮೇಶ್ ಅವ್ರಿಗೆ ಅಂದ್ರೆ ನೀವು ಶೇಕ್ ಹ್ಯಾಸ್ ಮಾಡ್ತಿಲ್ಲ ಈ ಹ್ಯಾಂಡ್ ಶೇಕ್ ಇದೆಯಲ್ಲ ಆ ತರ ಒಂದು ಟ್ರೈಲರ್ ಅನ್ನೋದು ಇಟ್ ಇಸ್ ಹೌ ಯು ಇಂಟ್ರೊಡ್ಯೂಸ್ ಸೆಲ್ಫ್ ಟು ದ ಆಡಿಯನ್ಸ್ ಇದು ಆಡಿಯನ್ಸ್ ಸಿಗುವಂತ ಮೊದಲನೇ ಹ್ಯಾಂಡ್ ಶೇಕ್ ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್ ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ ಈ ಚಿತ್ರವನ್ನ ನೋಡ್ಬೇಕಾ ನೋಡಬಾರ್ದ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ ಅದನ್ನ ನೋಡಿದಾಗ ಆನಂದ್ ಡನ್ ಜಾಬ್ ಇಷ್ಟ ಆಗ್ತದೆ ಇವರು ಎಲ್ಲೋ ನೋಡಿ ಇಲ್ಲಿ ನೋಡಿ ಇದೊಂದು ಸ್ಮಾಲ್ ಸೆಟ್ ಅಪ್ ಅಂತ ಅನಿಸ್ಬೋದು ಬಟ್ ಅದೊಂದು ಥಿಂಕಿಂಗ್ ಇದೆ ಆ ಡಿಸೈನ್ ನೋಡಿ ಈ ಫಾಂಟ್ ನೋಡಿ ಎಲ್ಲದರ ಹಿಂದೆ ಯಾವ ಯೋಚನೆ ಮಾಡ್ತಿದ್ದಾರೆ ದರ್ ಇಸ್ ಅ ಮೈಂಡ್ ಬಿಹೈಂಡ್ ಅಂತ ಅನ್ಸುತ್ತೆ ಐ ತಿಂಕ್ ಇಟ್ಸ್ ಯು ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ ಆದ್ರೆ ಒಬ್ರು ಡೈರೆಕ್ಟರ್ ಬಹಳ ಮುಖ್ಯಸ್ ಇಸ್ ಮೈಂಡ್ ಟು ಎವ್ರಿಥಿಂಗ್ ಏನೋ ಏನು ಫಿಲಮ್ ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ ಅನ್ಸುತ್ತೆ ಟು ಟಾಪ್ ಇಟ್ ಆಲ್ ಕಾಸ್ಟ್ ಲುಕ್ ಸೋ ನೈಸ್ ಇಂಟ್ರೊಡ್ಯೂಸ್ಡ್ ಅಸ್ ಅಸ್ ಸ್ವೀಟ್ ಡೆಸರ್ಟ್ ಅಂಡ್ ಸ್ಪೈಸಿ ಇದು ಅಂತ ಇಬ್ರು ಆಲ್ರೆಡಿ ಟಾಕ್ ಇಟ್ ಕರೆಕ್ಟ್ ದುಡ್ಡು ಪ್ರೊಡ್ಯೂಸರ್ ಆ್ಯಂಡ್ ಮುಖ್ಯ ಪ್ಲೀಸ್ ಈ ಥರ ಪ್ರೊಡ್ಯೂಸರ್ ಇರಬೇಕು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಇಡೀ ತಂಡವೇ ಬಹಳ ಬಹಳ ಲವ್ ಲವ್ ಮಾಡಿದ್ದಾರೆ ಸಿ ಇದು ಒಂಥರ ಹೊಸ ಫ್ಲೇವರಲ್ಲಿ ಇದೆ ಅನ್ಸುತ್ತೆ ಅದು ಬಹಳ ಮುಖ್ಯ ಬರ್ತಿರುವಂತಹ ಚಿತ್ರಗಳ ಮಧ್ಯೆ ಇದು ಬೇರೆ ತರ ಒಂದು ಚಿತ್ರ ಆಗುತ್ತೆ ಒಂದು ಬೇರೆ ತರ ಮನರಂಜನೆ ಆಗುತ್ತೆ ಕಾಮಿಡಿ ಇದೆ ಬಟ್ ಬೇರೆ ತರ ಕಾಮಿಡಿ ಅಂತ ಒಂದು ಫೀಲ್ ಬರ್ತಾ ಇದೆ ಇದು ಬಹಳ ಮುಖ್ಯ ಅನ್ಸುತ್ತೆ ವಿತ್ ಸಚ್ ಅ ಗುಡ್ ಟೀಮ್ ಅಂಡ್ ಶಿವಮಣಿ ಅವರು ಇವರು ಎಂತ ಶಾರ್ಟ್ಸ್ಗಳು ಗೊತ್ತ ಶಿವಮಣಿ ಡೈರೆಕ್ಟರ್ ಆಗಿದ್ದ ಕಾಲದಲ್ಲಿ ಶಿವಮಣಿ ಶಾರ್ಟ್ಸ್ ಬಗ್ಗೆ ಡಿಸ್ಕಷನ್ ಆಗೋದು ಅಷ್ಟು ಅದ್ಭುತವಾದ ಡೈರೆಕ್ಟರ್ ಶಿವಮಣಿ ಒಳ್ಳೆ ರೋಲ್ ಮಾಡಿದ್ರೆ ಗೊತ್ತಾಯ್ತು ಟು ಆಲ್ ದ ಆಕ್ಟರ್ಸ್ ಟು ದ ಎಂಟೈರ್ ಕ್ರೂ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಒಳ್ಳೆದಾಗ್ಲಿ ಕೊನೆಗೆ ಏನೇ ಮದುವೆ ಏನೇ ಗ್ರ್ಯಾಂಡ್ನೆಸ್ ಏನೇ ಇರಲಿ ಕೊನೆಗೆ ಊಟ ಚೆನ್ನಾಗಿ ಹೋಗಿ ಅಲ್ವಾ ಮದುವೆ ಊಟ ಸೂಪರ್ ಅಪ್ಪು ಅಂತ ಹೇಗೆ ಊಟದ ರುಚಿ ಡಿಸೈಡ್ ಮಾಡುತ್ತೋ ಅದೇ ಥರ ಕೊನೆಗೆ ಆ ಥಿಯೇಟರ್ಲಿ ಆ ಜನ ನೋಡಿದಾಗ ಒಂದು ಸೂಪರ್ ರುಚಿ ಕೊಡುವಂಥ ಚಿತ್ರ ಆಗಲಿ ಶೆಫ್ ಚಿದಂಬರ ಗುಡ್ ಲಕ್ ಟು ದಿ ಎಂಟರ್ ಟಿ ಗುಡ್ ಲಕ್ ಟು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ರಮೇಶ್ ನೀವು ಓದೋಕ್ಕೆ ಮುಂಚೆ ಡೈರೆಕ್ಟ್ರೆ ನಿಮ್ಮ ಮೈಂಡಲ್ಲಿ ಶೆಫ್ ಚಿದಂಬರದ ಕಥೆ ಇದೆಯಲ್ಲ ಹಾಂ ಅದನ್ನು ಮಾಸ್ಟರ್ ಮೈಂಡ್ಗೆ ಹಾಕಿ ಹೇಳಬೇಕಾ ಹೇಳಿ ಸರ್ ಆಕ್ಚುಲಿ ಸಿನಿಮಾ ಓಪನಿಂಗ್ ಅಲ್ಲಿ ಸರ್ ನೀವು ಒಂದು ಗಾಡಿ ಎಗಿರುತ್ತಲ್ಲ ಸರ್ ಆ ಕಾರಿಗೆ ಎಗ್ಗ್ರಿಂಗ್ ಬೀಳುತ್ತೆ ಸರ್ ಸೊ ಅದು ಬಿದ್ದ ತಕ್ಷಣ ನಮ್ಮ ಹೀರೋನ್ ಇಂಟ್ರೊಡಕ್ಷನ್ ಬರುತ್ತೆ ಸರ್ ಆಮೇಲೆ ಡೈರೆಕ್ಟರ್ ಬೈ ಅಂತ ಬರುತ್ತೆ ಸರ್ ನೀವು ಮಾತಾಡಿದ ಸ್ವಲ್ಪ ಅರ್ಥ ಇತ್ತು थैंक यू सर थैंक यू सो मच थैंक यू सो ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ YouTube ಚಾನೆಲ್ Subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ